ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ವಿಡಿಯೋ ನೋಡ್ತಾ ಇರುವಂಥ ಪ್ರತಿಯೊಬ್ಬರಿಗೂ ಕೂಡ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿನ್ನೆ ನನ್ನ ಚಾನಲಲ್ಲಿ 10,000 ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆಗಿದ್ದಾರೆ. ಯಾರೆಲ್ಲ ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಲ್ಲಿವರೆಗೂ ಸಪೋರ್ಟ್ ಮಾಡಿದ್ದೀರಾ, ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ನಿಮ್ಮ ಸಪೋರ್ಟು, ಪ್ರೀತಿ, ಪ್ರೋತ್ಸಾಹ ಮುಂದೆನೂ ಕೂಡ ಹೀಗೆ ಇರಲಿ ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ. 10,000 ಸಬ್ಸ್ಕ್ರೈಬರ್ಸ್ ಆಗೋದಕ್ಕೆ ತುಂಬ ಕಷ್ಟಪಟ್ಟಿದ್ದೀನಿ. ಆಲ್ಮೋಸ್ಟ್ 2-3 ವರ್ಷದಿಂದನೂ ಕೂಡ. ಇದೇ ರೀತಿ ನಿಮ್ಮ ಸಪೋರ್ಟ್ ಇತ್ತು ಅಂತಂದರೆ 100Kವರೆಗೂ ಕೂಡ ರೀಚ್ ಆಗ್ಬೋದು. ಸೊ ನಿಮ್ಮ ಸಪೋರ್ಟ್ ಒಂದಿದ್ದರೆ ಏನು ಬೇಕಾದರೂ ಕೂಡ ಮಾಡ್ಬೋದು. ಸೊ ಹಾಗಾಗಿ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಪ್ರತಿದಿನವೂ ಕೂಡ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ವಿಡಿಯೋ ವಾಚ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಎಲ್ರಿಗೂ ಕೂಡ ತುಂಬಾ ಕೇಳ್ಕೊತೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದು ವಿಡಿಯೋದಲ್ಲಿ 25 ಹಾಗೆ 26ನೇ ಕಂತಿನ ಹಣದ ಬಗ್ಗೆ ಅಪ್ಡೇಟ್ ವಿಡಿಯೋನ ತಿಳಿಸ್ತಾ ಇದ್ದೀನಿ. 25ನೇ ಕಂತಿನ ಹಣ ಇನ್ನೂ ನಮಗೆ ತುಂಬ ಜನ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾನೆ ಇದ್ದಾರೆ. ಯಾಕೆ ಬಂದಿಲ್ಲ, ಇನ್ನೂ ಎಷ್ಟು ಪರ್ಸೆಂಟ್ ಜನಗಳಿಗೆ ಬಂದಿಲ್ಲ, ಯಾವಾಗ ಬರುತ್ತೆ ಏನು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇಷ್ಟೇ ಅಲ್ಲ, 26ನೇ ಕಂತಿನ ಹಣನೂ ಕೂಡ ನಾಳೆ ಶಿವರಾತ್ರಿ ಹಬ್ಬಕ್ಕೆ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದೆ. ಹಾಗಾದರೆ ನಾಳೆ ಬೆಳಿಗ್ಗೆ ಎಷ್ಟು ಗಂಟೆಗೆ ಆಗುತ್ತೆ, ಮೊದಲನೇ ಹಂತದಲ್ಲಿ ಯಾವೆಲ್ಲ ಜಿಲ್ಲೆಗಳಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಉಚಿತ ಬಸ್ ಪ್ರಯಾಣ ಮಾಡುವಂಥ ಎಲ್ಲ ಮಹಿಳೆಯರು ಕೂಡ ಇನ್ನು ಮುಂದೆ ಕಡ್ಡಾಯವಾಗಿ ಶಕ್ತಿ ಸ್ಮಾರ್ಟ್ ಕಾರ್ಡ್ನ ತಗೋಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಅಧಿಕೃತವಾಗಿ ಘೋಷಣೆನ ಮಾಡಿದ್ದಾರೆ. ಹಾಗಾದರೆ ಶಕ್ತಿ ಸ್ಮಾರ್ಟ್ ಕಾರ್ಡ್ ಪಡೆಯೋದಕ್ಕೆ ಎಲ್ಲಿ ಅರ್ಜಿನ ಸಲ್ಲಿಸಬೇಕು, ಶಕ್ತಿ ಸ್ಮಾರ್ಟ್ ಕಾರ್ಡು ಎಲ್ಲಿ ಸಿಗುತ್ತೆ, ಯಾವಾಗಿಂದ ಕಡ್ಡಾಯವಾಗಿ ತಗೊಳ್ಳೇಬೇಕು ಏನು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟು 25ನೇ ಕಂತಿನ ಹಣದ ಬಗ್ಗೆ ತಿಳ್ಕೊಂಬಿಡೋಣ. 25ನೇ ಕಂತಿನ ಹಣನೂ ನಮ್ಗೆ ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಪಡೆಯುವಂಥವರ ಸಂಖ್ಯೆ 1,24,00,000 ಜನ ಸಮಥಿಂಗ್ ಇದ್ದಾರೆ. ಆ ಗೃಹಲಕ್ಷ್ಮಿ ಪ್ರತಿ ತಿಂಗಳು ಕೂಡ ಹಣ ಪಡಿತಾ ಇರುವಂಥವ್ರು. ಅದರಲ್ಲಿ ಈಗ ಆಲ್ಮೋಸ್ಟ್ 25ನೇ ಕಂತಿನ ಹಣ ಒಂದು 85%ಗಿಂತ ಹೆಚ್ಚು ಜನರಿಗೆ ಬಂದಿದೆ. ಇನ್ನು ಉಳಿದಿದ್ರೆ ಹಬ್ಬ ಅಂದರೆ ಒಂದು 10-15% ಅಷ್ಟು ಜನಗಳಿಗೆ ಬಂದಿಲ್ಲ ಅಂತ ಅನಿಸುತ್ತೆ. ಅಷ್ಟು ಪರ್ಸೆಂಟ್ ಜನಗಳು ತಗೊಂಡ್ರೂ ಕೂಡ ಇಲ್ಲಿ ಒಂದು 15ರಿಂದ 20 ಲಕ್ಷದ ಒಳಗಡೆ ಅಷ್ಟು ಜನಗಳಿಗೆ ಬಂದಿಲ್ಲ. ಸೊ ತುಂಬ ಜನಕ್ಕೆ ನನಗೆ ಬಂದಿಲ್ವೇನೋ, ಯಾಕೆ ಬಂದಿಲ್ಲ ಟೆನ್ಷನ್ ಆಗಿಬಿಡ್ತಾರೆ. ಏನಾದರೂ ನಂದೇ ಏನಾದರೂ ಕ್ಯಾನ್ಸಲ್ ಆಗೋಯ್ತು, ನನಗೆ ಯಾಕೆ ಬಂದಿಲ್ಲ, ಇಷ್ಟು ದಿನ ಬರ್ತಾಯಿತ್ತು ಇವಾಗ ಯಾಕೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಒಬ್ಬರು ಇಬ್ರಿಗೆ ಅಷ್ಟೇ ಬಂದಿಲ್ಲ ಅಲ್ಲ, 15% ಅಂತ ತೊಗೊಂಡ್ರು ಕೂಡ ಒಂದು 15-20 ಲಕ್ಷ ಜನಗಳಿಗೆ ಟೋಟಲಾಗಿ ಇನ್ನೂ ಕೂಡ ಬಂದಿಲ್ಲ. ಸೊ ಹಾಗಾಗಿ ನೀವೇನು ವರಿ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಬಂದೇ ಬರುತ್ತೆ. ಇವಾಗ ಮೂರನೇ ಹಂತದಲ್ಲೂ ಕೂಡ 2-3 ದಿನದಿಂದ ಬಿಡುಗಡೆ ಮಾಡಿದ್ರಲ್ವಾ, ಸೊ ಪ್ರತಿದಿನವೂ ಕೂಡ ಸ್ವಲ್ಪ ಸ್ವಲ್ಪ ಜನಕ್ಕೆ ಬರ್ತಾ ಇದೆ, ಎಲ್ಲ ಜಿಲ್ಲೆಗಳಿಗೂ ಕೂಡ ಬರ್ತಾ ಇದೆ. ಇಷ್ಟೇ ಜಿಲ್ಲೆಗೆ ಅಂತ ಏನಿಲ್ಲ, ಎಲ್ಲ ಜಿಲ್ಲೆಗಳಿಗೂ ಕೂಡ ಪ್ರತಿದಿನವೂ ಕೂಡ ಸ್ವಲ್ಪ ಸ್ವಲ್ಪ ಜನಕ್ಕೆ ಬರ್ತಾ ಇದೆ. ಬಟ್ ಸ್ಪೀಡ್ ಇಲ್ಲ, ಸ್ಲೋ ಆಗಿ ಬರ್ತಿರೋದ್ರಿಂದ ಎಲ್ರಿಗೂ ಕೂಡ ಬೇಗ ಬೇಗ ಕ್ಲಿಯರ್ ಆಗ್ತಾ ಇಲ್ಲ ಅಷ್ಟೇ. ನಿಮ್ಗೆ ಇವತ್ತು ಬಂದಿಲ್ಲ ಅಂತಂದರೆ ಇನ್ನೊಂದು 2-3 ದಿನದಲ್ಲಂತೂ ಬಂದೇ ಬರುತ್ತೆ. ಬಹುಶಃ ಇನ್ ಕೇಸ್ ಬರಲಿಲ್ಲ ಅಂದರೂ ಕೂಡ ಅಷ್ಟರಲ್ಲಿ 26ನೇ ಕಂತಿನ ಹಣನೇ ಬಿಡುಗಡೆ ಆಗುತ್ತೆ. ಆವಾಗಂತೂ ನಿಮಗೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. 25 ಹಾಗೆ 26ನೇ ಕಂತಿನ ಹಣ, ಎರಡೂ ಕಂತಿನ ಹಣ ಒಟ್ಟಿಗೆ 4,000 ಅಂತೂ ನಿಮ್ಮ ಖಾತೆಗೆ ಜಮಾ ಆಗೇ ಆಗುತ್ತೆ. ಯಾರು ಕೂಡ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಬಂದೇ ಬರುತ್ತೆ 100%. ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ ಅಷ್ಟೇ. ಇನ್ನು 26ನೇ ಕಂತಿನ ಹಣದ ಬಗ್ಗೆ ನೋಡೋದಾದರೆ, 26ನೇ ಕಂತಿನ ಹಣನೂ ಕೂಡ ಅಷ್ಟೇ. ಇಷ್ಟು ದಿನ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿ ಎಷ್ಟೊಂದು ದಿನ ಆಯಿತು, ನಾನು ಆಲ್ರೆಡಿ ಹಣ ಹಾಕಾಗಿದೆ, ಎರಡೂ ಕಂತಿನ ಹಣ 4,000ನ ಕ್ಲಿಯರ್ ಮಾಡಾಗಿದೆ, ಕ್ಲಿಯರೆನ್ಸು ಕೂಡ ಆಗಿದೆ ಅಂತ ಹೇಳ್ಬಿಟ್ಟು ಅವ್ರು ಆಲ್ಮೋಸ್ಟ್ ಒಂದು 2-3 ಸರಿ ಅಂತೂ ಅಪ್ಡೇಟನ್ನು ಕೊಟ್ಟರು. ಅವ್ರು ಹೇಳಿದ ಲೆಕ್ಕದಲ್ಲೇ ನೋಡಿದರೆ ಇಷ್ಟೊತ್ತಿಗೆ 26 ಕೂಡ ಕ್ಲಿಯರ್ ಆಗಿ 27ನೇ ಕಂತಿನ ಹಣ ಬಿಡುಗಡೆ ಮಾಡಬೇಕಾಗಿತ್ತು ಇಷ್ಟರಲ್ಲಿ, ಬಟ್ ಬರಲಿಲ್ಲ. ಇವಾಗ 26ನೇ ಕಂತಿನ ಹಣನೇ ಶಿವರಾತ್ರಿ ಹಬ್ಬದ ದಿನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಕಳೆದ ವರ್ಷವೂ ಕೂಡ 2025ರಲ್ಲಿ ಶಿವರಾತ್ರಿ ಹಬ್ಬದ ದಿನವೂ ಕೂಡ ಒಂದು ಕಂತಿನ ಬಿಡುಗಡೆ ಮಾಡಿದ್ರು. ಅವಾಗೂ ಕೂಡ ಪೆಂಡಿಂಗ್ ಇತ್ತು, ಆವಾಗ ಶಿವರಾತ್ರಿ ಹಬ್ಬದ ದಿನ ಬಿಡುಗಡೆ ಮಾಡಿದರು. ಸೊ ಅದೇ ರೀತಿಯಾಗಿ ಇವಾಗೂ ಕೂಡ ನಾಳೆ ಹಬ್ಬದ ದಿನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಕೆಲವೊಂದೊಂದು ಸರಿ ಬರುತ್ತೆ, ಕೆಲವೊಂದೊಂದು ಸರಿ ಹೇಳಿದ್ರು ಕೂಡ ಬಂದಿರಲ್ಲ. ಬಟ್ ಬರಲಿಲ್ಲ ಅಂತಂದರೆ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬಿಡಿ, ಬರುತ್ತೆ. ಒಟ್ಟಿನಲ್ಲಿ ಈ ತಿಂಗಳು ಮುಗಿಯೋ ಅಷ್ಟರಲ್ಲಂತೂ ಬಂದೇ ಬರುತ್ತೆ. ಆಲ್ಮೋಸ್ಟ್ ಹಬ್ಬದ ದಿನ ಕೊಡ್ತಾರೆ ಅನ್ನೋ ಹೋಪ್ಸ್ ಇದೆ. ಯಾಕಂದರೆ ಪ್ರತಿ ಸರಿನೂ ಕೂಡ ಹಬ್ಬ ಹಬ್ಬಗಳಲ್ಲೇ ಕೊಡ್ತಾ ಇರೋದ್ರಿಂದ, ನಾಳೆ ಶಿವರಾತ್ರಿ ಹಬ್ಬ ಇರೋದ್ರಿಂದ ನಾಳೆ ಬರುತ್ತೆ ಅನ್ನೋ ಒಂದು ಹೋಪ್ಸ್ ಇದೆ. ಹೇಳೋಕ್ಕಾಗಲ್ಲ, ಇಲ್ಲಿ 90% ಬರ್ಬೋದು, 10% ಬರ್ದೇನೂ ಕೂಡ ಇರ್ಬೋದು, ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನಾಳೆ ಬೆಳಗ್ಗೆ ಆಗಿರ್ಬೋದು, ಮಧ್ಯಾಹ್ನ ಆಗಿರ್ಬೋದು, ಸಂಜೆ ಅಷ್ಟರಲ್ಲಂತೂ ಬಂದೇ ಬರುತ್ತೆ. ಅಷ್ಟರಲ್ಲಿ ನಾನು ಏನಾದರೂ ಜಮಾ ಆಗೋಕ್ಕೆ ಪ್ರಾರಂಭ ಆಯಿತು, ಯಾವೆಲ್ಲ ಜಿಲ್ಲೆಗಳಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ಬಿಡುಗಡೆ ಆದ ತಕ್ಷಣ ಇಮಿಡಿಯೇಟಾಗಿ ತಿಳಿಸ್ಕೊಡ್ತೀನಿ. ಮೊದಲನೇ ಹಂತದಲ್ಲಂತೂ ಎಲ್ಲ ಜಿಲ್ಲೆಗಳಿಗಂತೂ ಬರಲ್ಲ, ಒಂದು 5-6 ಜಿಲ್ಲೆಗೆ ಬರ್ಬೋದು. ಹಬ್ಬಬ್ಬ ಅಂದರೆ ಒಂದು 5-6 ಜಿಲ್ಲೆಗೆ ಬರ್ಬೋದು, ಹೆಚ್ಚಂದರೆ ಒಂದು 10 ಜಿಲ್ಲೆಗೆ ಬರ್ಬೋದು ಅಷ್ಟೇ. ಈ ಒಂದೇ ಸರಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಮಾಡೋದಿಲ್ಲ. ಆಲ್ಮೋಸ್ಟ್ ಇದೇ ರೀತಿಯಾಗಿ ಆಗ್ತಾ ಬರ್ತಾ ಇದೆ ಅಲ್ವಾ, ಒಂದು 5-6 ಕಂತಿಂದ, ಹಾಗಾಗಿ ಅಷ್ಟೇ. ಒಂದೇ ಸರಿ ಎಲ್ಲ ಜಿಲ್ಲೆಗೆ ಹಾಕಿದರೆ ಎಲ್ರಿಗೂ ಕೂಡ ಖುಷಿ ಆಗುತ್ತೆ, ಬಟ್ ಆ ರೀತಿ ಆಗ್ತಾ ಇಲ್ಲ. ಮೊದಲನೇ ಹಂತದಲ್ಲಿ ಒಂದು 5-6 ಜಿಲ್ಲೆಗಳಿಗಂತೂ ಬರುತ್ತೆ. ಇನ್ ಕೇಸ್ ನಾಳೆ ಬಿಡುಗಡೆ ಆದ ತಕ್ಷಣ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ ಇಷ್ಟು ಜಿಲ್ಲೆಗೆ ಬಂದಿದೆ ಮೊದಲನೇ ಹಂತದಲ್ಲಿ ಅಂತ ಹೇಳ್ಬಿಟ್ಟು. ಫೈನಲಿ ನಾಳೆ ಅಂತ ಹೇಳಿದ್ದಾರೆ, ನಾಳೆ ಸಂಜೆವರೆಗೂ ವೆಯ್ಟ್ ಮಾಡೋಣ, ಬಿಡುಗಡೆ ಆಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು. ಇನ್ ಕೇಸ್ ನಾಳೆ ಏನಾದರೂ ಬಿಡುಗಡೆ ಆಗಲಿಲ್ಲ ಅಂದ್ರೂ ಕೂಡ ಒಂದು 20ನೇ ತಾರೀಕು ಅಥವಾ ಈ ತಿಂಗಳು ಮುಗಿಯೋ ಅಷ್ಟರಲ್ಲಂತೂ 26ನೇ ಕಂತಿನ ಹಣನ ಬಿಡುಗಡೆ ಮಾಡೇ ಮಾಡ್ತಾರೆ. ಅದಂತೂ ಹೋಪ್ಸ್ ಇದೆ, ಈ ತಿಂಗಳಲ್ಲಂತೂ ಮಾಡೇ ಮಾಡ್ತಾರೆ ಅನ್ನೋದು. ಇನ್ ಕೇಸ್ ನಾಳೆ ಆಗಲಿಲ್ಲ ಅಂತಂದರೆ, ನಾಳೆ ಆಯಿತು ಅಂದರೆ ಖುಷಿನೇ, ನಾಳೆ ಆಯಿತು ಅಂತಂದರೆ ಈ ತಿಂಗಳು ಪೂರ 26ನೇ ಕಂತಿನ ಹಣನೇ ಹಾಕ್ತಾರೆ. ಇನ್ನು 27ನೇ ಕಂತಿನ ಹಣನ ನೆಕ್ಸ್ಟ್ ಅಪ್ಡೇಟ್ ಕೊಡೋವರೆಗೂ ಅವರು ನಾವು ವೆಯ್ಟ್ ಮಾಡೋಣ. ಇನ್ನು ಇದಿಷ್ಟ ಆಯಿತು ಗೃಹಲಕ್ಷ್ಮಿ 25, 26ನೇ ಕಂತಿನ ಹಣದ ಬಗ್ಗೆ. ಇನ್ನು ಮುಂದೆ ಉಚಿತ ಬಸ್ ಪ್ರಯಾಣ ಮಾಡುವಂಥ ಎಲ್ಲ ಮಹಿಳೆಯರು ಕೂಡ ಕಡ್ಡಾಯವಾಗಿ ಶಕ್ತಿ ಸ್ಮಾರ್ಟ್ ಕಾರ್ಡ್ನ ತಗೋಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೇ ನಿನ್ನೆ ಕಾನೂನು ಸಚಿವರಾದಂಥ HK Patil ಅವರು ಅಧಿಕೃತವಾಗಿ ಮೀಡಿಯಾ ಮುಂದೆ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಇಷ್ಟು ದಿನ ಏನು ಮಹಿಳೆಯರ ಆಧಾರ್ ಕಾರ್ಡು, ವೋಟರ್ ಐಡಿಗಳನ್ನ ತಗೊಂಡು ಉಚಿತವಾಗಿ ಓಡಾಡ್ತಿದ್ರೆ, ಇನ್ನು ಮುಂದೆ ಶಕ್ತಿ ಸ್ಮಾರ್ಟ್ ಕಾರ್ಡ್ ಕೊಟ್ಮೇಲೆ ನೀವು ಅದರಲ್ಲೇ ಓಡಾಡ್ತೀವಿ ಅಂತಂದರೆ ನಿಮಗೆ ಉಚಿತ ಬಸ್ ಪ್ರಯಾಣ ಇರೋದಿಲ್ಲ.
ಎಲ್ಲರೂ ಕೂಡ ಕಡ್ಡಾಯವಾಗಿ ತಗೊಳ್ಳೇಬೇಕು. ಇದನ್ನು ಆಲ್ಮೋಸ್ಟು ಜಾರಿಗೆ ತಂದಾಗಿಂದನೂ ಮಾಡಬೇಕಂತಲೇ ಇದ್ದರು, ಬಟ್ ಇದುವರೆಗೂ ಆಗಿರಲಿಲ್ಲ. ಇವಾಗ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಅದಕ್ಕೆ ಅರ್ಜಿನ ಎಲ್ಲಿ ಸಲ್ಲಿಸಬೇಕು ಅಂತಲೂ ಕೂಡ ತಿಳಿಸಿದ್ದಾರೆ. ಮಾಮೂಲಿ ನೀವು ಗೃಹಲಕ್ಷ್ಮಿ ಅಪ್ಲಿಕೇಶನ್ ಹಾಕಿದ್ರಲ್ಲ, ಕರ್ನಾಟಕವನ್ನು ಬೆಂಗಳೂರು ಗ್ರಾಮವನ್ಗಳಲ್ಲಿ ಅರ್ಜಿ ಹಾಕಬೇಕು ಅಂತ ತಿಳಿಸಿದ್ದಾರೆ. ಅಂದರೆ ಸ್ಪಷ್ಟವಾಗಿ ತಿಳಿಸಿಲ್ಲ, ಅಲ್ಲಿ ಅರ್ಜಿ ಹಾಕಬೇಕು ಅಥವಾ ಬಸ್ ಡಿಪೋಗಳಲ್ಲೇ ಇಶ್ಯೂ ಮಾಡಬೇಕಾ ಅಂತ ಹೇಳ್ಬಿಟ್ಟು ಇನ್ನು ಅದ್ರ ಬಗ್ಗೆ ನಿರ್ಧಾರ ಆಗಿಲ್ಲಂತೆ. ಸೊ ಇಲ್ಲಿ ಯಾವುದೇ ರೀತಿ ದುಡ್ಡು ಏನೂ ಕೊಡೋಂಗಿಲ್ಲ. ನೀವು ಅಪ್ಲಿಕೇಶನ್ ಹಾಕೋದ್ಮೇಲೆ ಅದನ್ನ ಕಾರ್ಡನ್ನ ಪಡೆಯೋದಕ್ಕೆ ಇಷ್ಟು ಫೀಸ್ ಕಟ್ಟಬೇಕು ಆ ರೀತಿ ಏನಿಲ್ಲಂತೆ, ಉಚಿತವಾಗಿ ಕೊಡಬೇಕು ಅಂತ ಹೇಳ್ಬಿಟ್ಟು ಸಚಿವ ಸಂಪುಟ ಅನುಮೋದನೆ ನೀಡಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಎಲ್ಲರೂ ಕೂಡ ಕಡ್ಡಾಯವಾಗಿ ತಗೊಳ್ಳೇಬೇಕು. ಇದು ಫೆಬ್ರವರಿ ಆಗಿರೋದ್ರಿಂದ ಮಾರ್ಚಲ್ಲಿ ನಾವು ಜಾರಿಗೆ ತರ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಮಾರ್ಚಿಂದನೇ ಶಕ್ತಿ ಸ್ಮಾರ್ಟ್ ಕಾರ್ಡ್ನ ತಗೊಂಡು ಉಚಿತ ಬಸ್ ಪ್ರಯಾಣನ ಮಾಡಬೇಕಂತ ಹೇಳ್ಬಿಟ್ಟು. ಸೊ ಇನ್ನೂ ಕೂಡ ಅಪ್ಲಿಕೇಶನ್ ಬಿಟ್ಟಿಲ್ಲ, ಬಿಟ್ಟ ತಕ್ಷಣ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ನೀವು ಈಗಲೇ ಹೋಗಿ ಆ ಕರ್ನಾಟಕವನ್ನು ಬೆಂಗಳೂರು ಮುಂದೆ ಹೋಗಿ ಕ್ಯೂ ನಿಲ್ಲೋದು ಆ ರೀತಿ ಯಾರು ಕೂಡ ಮಾಡೋಕ್ಕೆ ಹೋಗ್ಬೇಡಿ. ಹೇಳಿದ್ದಾರೆ ಮುಂದಿನ ತಿಂಗಳಿಂದ ಕಡ್ಡಾಯವಾಗಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿವರೆಗೂ ಕೂಡ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಇನ್ನು ಡಾಕ್ಯುಮೆಂಟ್ಸ್ಗಳು ಕೂಡ ಏನು ಜಾಸ್ತಿ ಇರಲ್ಲ. ನಿಮ್ಮ ಆಧಾರ್ ಕಾರ್ಡ್ ಒಂದಿದ್ದರೆ ಸಾಕು. ಆಧಾರ್ ಕಾರ್ಡ್ ಇತ್ತಂದರೆ ಅದೊಂದೇ ತೊಗೊಂಡೋಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅದರಲ್ಲೇ ಅಡ್ರೆಸ್ ಪ್ರೂಫ್ ಇರುತ್ತೆ, ನಿಮ್ಮ ಐಡೆಂಟಿಫಿಕೇಷನ್ ಇರುತ್ತೆ, ಫೋಟೋ ಇರುತ್ತೆ, ಮೊಬೈಲ್ ನಂಬರ್ ಇರುತ್ತೆ, ಎಲ್ಲ ಅದರಲ್ಲೇ ಇರೋದ್ರಿಂದ ಅದಷ್ಟೇ ಸಾಕಾಗುತ್ತೆ ಅನಿಸುತ್ತೆ. ಹೆಚ್ಚಿನ ಡೀಟೇಲ್ಸ್, ಹೆಚ್ಚಿನ ಡಾಕ್ಯುಮೆಂಟ್ಸ್ಗಳೇನು ಕೇಳೋದಿಲ್ಲ, ಅಷ್ಟೇ ಸಾಕು. ಸೊ ಅದು ಆಧಾರ್ ಕಾರ್ಡ್ ಒಂದು ಇತ್ತಂದರೆ ನೀವು ಹೋಗಿ ಅಪ್ಲಿಕೇಶನ್ ಹಾಕಿ ಪಡಿಬೋದು. ಹೇಳ್ದಂಗೆ ಇನ್ನೂ ಕನ್ಫರ್ಮ್ ಆಗಿಲ್ಲ ಅಪ್ಲಿಕೇಶನ್ ಹಾಕಬೇಕಾ ಅಥವಾ ಬಸ್ ಡಿಪೋಗಳಲ್ಲೇ ಇಶ್ಯೂ ಮಾಡಬೇಕಾ ಅಂತ ಹೇಳ್ಬಿಟ್ಟು ಅದನ್ನು ಅತಿ ಶೀಘ್ರದಲ್ಲಿ ತಿಳಿಸ್ತಾರೆ. ಸೊ ಎಲ್ಲರೂ ಕೂಡ ಇನ್ನು ಮುಂದೆ ತೊಗೋಬೇಕು. ಇದನ್ನು ಸರ್ಕಾರದಿಂದ ಅಂತೂ ತಿಳಿಸಿದ್ದಾರೆ. ಓಕೆನಾ? ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank for watching.